ಪ್ರಮುಖವಾದ ವಿಷಯ ಚಾಮುಂಡಿ ತಾಯಿ ಚಾಮುಂಡೇಶ್ವರಿ ಕರಗ. ಸೊ ಈಗಾಗಲೇ ನಾನು ಮೂರನೇ ಕರಗ ನನಗೆ ಕೊಟ್ಟಂಥ, ಭಗವಂತ ಕೊಟ್ಟಂಥ ಅವಕಾಶದಲ್ಲಿ ಒಬ್ಬ ಸೇವಕನಾಗಿ, ಒಬ್ಬ ಶಾಸಕನಾಗಿ ನಾನು ಈ ಕ್ಷೇತ್ರದಲ್ಲಿ ಮೂರನೇ ವರ್ಷದ ಕರಗವನ್ನು ನನ್ನ ಒಂದು ನೇತೃತ್ವದಲ್ಲಿ ನಾನು ನಮ್ಮ ಎಲ್ಲ ಮುಖಂಡರ ಸಮ್ಮುಖದಲ್ಲಿ, ನಮ್ಮ ಮುಖಂಡರ ಸಲಹೆ, ಕಾರ್ಯಕರ್ತರುಗಳು, ಎಲ್ಲ ಸಾರ್ವಜನಿಕರು, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ಒಳಗೊಂಡು ನಾವು ಈ ತಾಯಿ ಚಾಮುಂಡೇಶ್ವರಿ ತಾಯಿಯ ಕರಗ ಮಹೋತ್ಸವವನ್ನು ಆಚರಣೆ ಮಾಡೋಕ್ಕೆ ಹೊರಟಿದ್ದೀವಿ. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಕೂಡ ನಾವೆಲ್ಲರೂ ಕೂಡ ಮಾಡ್ತಾ ಇದ್ವಿ. ಯಾರನ್ನ ಮನೋರಂಜನೆ ಮಾಡಲಿಕ್ಕೆ ಅಲ್ಲಿ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು, ಯಾರ್ಯಾರಿಗೆ ನಾವೆಲ್ಲರೂ ಕೂಡ ಮಂತ್ರಿಗಳಿಗೆ, ವಿಧಾನ ಪರಿಷತ್ ಸದಸ್ಯರುಗಳಿಗೆ, ಮುಖಂಡರಿಗೆ ಯಾರ್ಯಾರು ಕೊಡಬೇಕಂತೇಳಿ ಅದು ಕೂಡ ಮಾಡಿದ್ದೀವಿ. ಇದ್ರ ಜೊತೆ ಜೊತೆಯಾಗಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಯಾರೂ ಕೂಡ ಇದಕ್ಕೆ ನಾನು ಶಾಸಕನಾದ್ಮೇಲೆ ನಾನು ಮನವಿ ಮೊದಲೇ ಮಾಡ್ಕೊಂಡಿದ್ದೀನಿ. ಮೊಟ್ಟ ಮೊದಲನೇ ವರ್ಷದಲ್ಲೇ ನಾನು ಮಾಡ್ಕೊಂಡಿದ್ದೀನಿ. ಯಾರ ಹತ್ರನೂ ಒಂದೇ ಒಂದು ನಯಾ ಪೈಸಾ, ಒಂದೇ ಒಂದು ರೂಪಾಯಿ ಯಾರೂ ಕೂಡ ಇದರಲ್ಲಿ ದುಡ್ಡನ್ನು ಪಡಿಬಾರ್ದು ಈ ಕಾರ್ಯಕ್ರಮಕ್ಕೆ ಅಂತೇಳಿ ಎಲ್ಲೂ ಕೂಡ ಇದನ್ನು ಮಾಡಬಾರ್ದು. ನಾವು ನಮ್ಮ ಸ್ವಂತ ಶಕ್ತಿಯಿಂದ ನಾವು ಕಾರ್ಯಕ್ರಮವನ್ನು, ತಾಯಿ ಚಾಮುಂಡೇಶ್ವರಿ ಕರಗ ಮಹೋತ್ಸವವನ್ನು ನಾವು ಇದನ್ನು ಮಾಡಬೇಕು. ಇಲ್ಲಿ ಎಲ್ಲಿ ವಸೂಲಿ ಮಾಡುವಂಥದ್ದು, ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದು ಯಾರೂ ಕೂಡ ಮಾಡಬೇಡ ಅಂತೇಳಿ ಇವತ್ತು ಬೆಳಗ್ಗೆನೂ ಕೂಡ ಮನವಿ ಮಾಡಿದ್ದೀನಿ. ಎರಡು ಫಂಕ್ಷನ್ ಆಗ್ತದೆ. ಮೇಲ್ಗಡೆ ಒಂದು, ಅಲ್ಲಿ ಒಂದು ಮೊದಲು ಮಾಡ್ತಾ ಇದ್ರಲ್ಲ, ಆ ಭಾಗದಲ್ಲೂ ಕೂಡ ಶ್ರೀರಾಮ ಚಿತ್ರಮಂದಿರದ ಹತ್ರ ಒಂದು ಮತ್ತು ನಮ್ಮ ಮಾಮೂಲಿ ಜಿಲ್ಲಾ ಕ್ರೀಡಾಂಗಣ, ಎರಡೂ ಕೂಡ ಬಹಳ ಅದ್ಧೂರಿಯಾಗಿ, ಎಲ್ಲ ವ್ಯವಸ್ಥಿತವಾಗಿ, ಎಲ್ಲ ಧರ್ಮ, ಜಾತಿ, ಭೇದ ಎಲ್ಲ ಮರೆತು ಎಲ್ಲರೂ ಕೂಡ ಒಳಗೊಂಡು ತಾಯಿ ಚಾಮುಂಡೇಶ್ವರಿ ಕರಗವನ್ನು ಬಹಳ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ನಾವೆಲ್ಲರೂ ಕೂಡ ಆಚರಣೆ ಮಾಡಲಿಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇದ್ದೀವಿ.